ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಬಿಸಿ ಬಿಸಿ ಉಪ್ಪಿಟ್ಟು ಮಾಡೋಣ. ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ಬನ್ನಿ ನೋಡ್ಕೊಬರೋಣ. ವೆಜಿಟೇಬಲ್ ಉಪ್ಪಿಟ್ಟಿದು ತರಕಾರಿ ಎಲ್ಲ ಹಾಕಿ ಮಾಡೋಣ. ಅದಕ್ಕೆ ಫಸ್ಟ್ ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸ್ವಲ್ಪ, ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಈಗ ಈರುಳ್ಳಿ ಹಾಕೋತಿದ್ದೀನಿ. ಒಂದು ಈರುಳ್ಳಿ ದೊಡ್ಡದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕಿ ಫ್ರೈ ಮಾಡ್ತಿದ್ದೀನಿ. ಸ್ವಲ್ಪ ಕರಿಬೇವು ಹಾಕೋತೀನಿ. ಸ್ವಲ್ಪ ಈರುಳ್ಳಿ ಫ್ರೈ ಆಗಲಿ. ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳೋಣ. ಸ್ವಲ್ಪ ಶುಂಠಿನೂ ಹಾಕ್ಕೊಂಡಿದ್ದೀನಿ ನಾನು. ತುಂಬ ಟೇಸ್ಟಾಗೂ ಇರುತ್ತೆ, ಈಸಿಯಾಗೂ ಆಗುತ್ತೆ. ಇಷ್ಟ ಇಲ್ಲ ಅನ್ನೋರು ಕೂಡ ಈ ಥರ ಉಪ್ಪಿಟ್ಟು ತಿಂತಾರೆ. ಈ ಥರ ಮಾಡಿದ್ರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಮನೇಲಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಸ್ವಲ್ಪ ಉಪ್ಪು ಹಾಕೋಣ, ತರಕಾರಿ ಬೇಗ ಬೇಯಲಿ. ಈ ಥರ ಉಪ್ಪಿಟ್ಟು ಮಾಡಿಕೊಡಿ, ಅವ್ರು ತಿನ್ನಲ್ಲ ಅಂತ ಹೇಳೋದೇ ಇಲ್ಲ. ಒಂದು ಟೊಮೆಟೊ ಹಾಕ್ಕೊಳ್ಳೋಣ. ಬೆಳಗ್ಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಮಾಡ್ಬೋದು, ಇಲ್ಲ ರಾತ್ರಿ ಡಿನ್ನರ್ಗೂ ಮಾಡ್ಬೋದು. ಇದಕ್ಕೆ ನೀವು ಬೇಕಾದ್ರೆ ಬಟಾಣಿ ಹಾಕೊಬೋದು, ಹಸಿ ಬಟಾಣಿ ಇದ್ದರೆ ಆಲೂಗಡ್ಡೆ ಹಾಕೊಬೋದು, ವೆಜಿಟೇಬಲ್ ಎಲ್ಲ ಹಾಕೊಬೋದು. ನಾನಿವತ್ತು ಇದೇ ಹಾಕಿದ್ದೀನಿ, ಕ್ಯಾರೆಟ್ ಬೀನ್ಸು. ಗೆಡ್ಡೆ ಕೋಸಿದ್ರೆ ಅದು ಹಾಕೊಬೋದು. ನೀರು ಹಾಕೋತಿದ್ದೀನಿ. 1 ಕಪ್ ರವೆಗೆ 3 ಕಪ್ ನೀರು ಲೆಕ್ಕ ಹಾಕ್ಕೊಂಡಿದ್ದೀನಿ. ಇನ್ನು ನಾನು 1 ಕಪ್ ಹಾಕ್ಕೊಂಡಿದ್ದೀನಿ. ಮಿಕ್ಕಿದ 2 ಕಪ್ ಈಗ ಹಾಕೋತಿದ್ದೀನಿ. ರವೆನ ಚೆನ್ನಾಗಿ ಹುರಿದಿಟ್ಕೊಬೇಕು. ಈಗ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕ್ತಿದ್ದೀನಿ. ನಾನಿವತ್ತು ಬೆನ್ಸಿ ರವೆ ಮತ್ತು ಉಪ್ಪಿಟ್ಟು ರವೆ ಎರಡೂ ತೊಗೊಂಡಿದ್ದೀನಿ. ಅದು ಸ್ವಲ್ಪ ಇದು ಸ್ವಲ್ಪ ಅದು ಹಾಫು ಇದು ಅರ್ಧ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋಣ. ಈ ಟೈಮಲ್ಲಿ ಹಾಕ್ಕೊಂಡ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಸ್ವಲ್ಪ ಕಾಯಿ ತುರಿನೂ ಹಾಕೊಳ್ಳೋಣ. ಹಾಕಿ ಚೆನ್ನಾಗಿ ಕುದಿ ಬರಲಿ. ಅಲ್ಲಿ ನಾವು ತರಕಾರಿ ಬೇಯಿಸ್ಕೊಂಡಿರ್ತೀವಿ ಎಣ್ಣೆಲೇ. ಸ್ವಲ್ಪ ಅರಿಶಿನ ಹಾಕೊಳ್ಳೋಣ ಕಲರ್ಗೋಸ್ಕರ. ನಾವು ಮುಕ್ಕಾಲು ಭಾಗ ತರಕಾರಿನ ಎಣ್ಣೆಲೇ ಫ್ರೈ ಮಾಡ್ಕೊಂಡಿರ್ತೀವಿ. ಈಗ ನೀರು ಕುದೀತಾ ಇದೆ ನೋಡಿ. ಈಗ ರವೆ ಹುರಿದು ಇಟ್ಕೊಂಡಿದ್ದೀನಿ ಆಲ್ರೆಡಿ ನಾನು. ನೋಡಿ, ಈ ಥರ ರವೆ ಹುರಿದು ಇಟ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ಟವ್ನ ಒಂದು 10 ನಿಮಿಷ ಹುರ್ಕೋಬೇಕಾಗುತ್ತೆ ರವೆನ. ನಾನು ಹುರಿದು ಆಲ್ರೆಡಿ ಇಟ್ಟಿದ್ದೀನಿ. 1 ಕಪ್ ರವೆಗೆ 3 ಕಪ್ ಅಳತೆ ನೀರು ತೊಗೊಂಡಿದ್ದೀನಿ. ನಿಮ್ಗೆ ಇನ್ನೂ ಸಾಫ್ಟ್ ಆಗಬೇಕು ಅಂದರೆ 3.5 ಕಪ್ ತೊಗೊಬೋದು. ಸ್ವಲ್ಪ ಬೆನ್ಸಿ ರವೆ ನೀರು ಎಳ್ಕೊಳ್ಳುತ್ತೆ, ಅದಕ್ಕಾಗಿ ನಿಮಗೆ ಬಿಡಿ ಬಿಡಿ ಬೇಕು ಅಂದರೆ 2.5 ಕಪ್ ಹಾಕ್ಕೊಳ್ಳಿ ಸಾಕು. ನನಗೆ ಮೀಡಿಯಮ್ ಆಗಿರಬೇಕು ಅಂತ 3 ಕಪ್ ಹಾಕ್ಕೊಂಡಿದ್ದೀನಿ. ಈಗ ಆಗಿದೆ, ರವೆ ಹಾಕಿದ್ದಾಗಿದೆ. ಈಗ ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋಣ ಲಾಸ್ಟಲ್ಲಿ. ಸ್ವಲ್ಪ ಕಾಯಿ ತುರಿನೂ ಹಾಕೊಳ್ಳೋಣ. ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ ಕಾಯಿ ತುರಿ ಹಾಕಿದಷ್ಟು ಉಪ್ಪಿಟ್ಟು. ನೀವು ಇದನ್ನ ಚಟ್ನಿ ಜೊತೆನೂ ಸರ್ವ್ ಮಾಡ್ಬೋದು. ಚಟ್ನಿ ಪುಡಿ ಇದ್ದರೆ ಚಟ್ನಿ ಪುಡಿನೂ ಹಾಕ್ಬೋದು. ಬಿಸಿ ಉಪ್ಪಿಟ್ಟಿಗೆ ತುಪ್ಪ ಹಾಕಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಹಾಕಿ ಸ್ವಲ್ಪ ಹಂಗೆ ಕೈ ಬಿಡ್ದಾಗ ಮಿಕ್ಸ್ ಮಾಡ್ತಿರೋಣ ರವೆ ಹಾಕಿದ್ಮೇಲೆ. ನಾನು 2 ನಿಮಿಷ ಮುಚ್ಚಿಟ್ಟಿದ್ದೀನಿ.
ಸ್ವಲ್ಪ ನಿಂಬೆಹಣ್ಣು ರಸ ಹಾಕ್ತೀನಿ ಲಾಸ್ಟಲ್ಲಿ. ನಾನು ಸ್ಟವ್ ಆಫ್ ಮಾಡಿ ನಿಂಬೆಹಣ್ಣು ರಸ ಹಾಕ್ತಾಯಿದ್ದೀನಿ. ಈಗ ಒಂದು ಸಲ ಮಿಕ್ಸ್ ಮಾಡ್ತೀನಿ. ನಿಂಬೆಹಣ್ಣು ರಸ ಎಲ್ಲ ಕಡೆಯೂ ಮಿಕ್ಸ್ ಆಗಬೇಕಲ್ವ, ಅದಕ್ಕೋಸ್ಕರ. ಮಿಕ್ಸ್ ಆಗಿದೆ. ಈಗ ನೋಡಿ, ಉಪ್ಪಿಟ್ಟು ರೆಡಿಯಾಗಿದೆ. ನಾನು 2 ನಿಮಿಷ ಮುಚ್ಚಿಟ್ಟಿದ್ದೆ ನಿಂಬೆಹಣ್ಣು ರಸ ಆದಮೇಲೆ. ಈಗ ಈ ಥರ ಬಿಡಿ ಬಿಡಿಯಾಗಿದೆ. ತುಂಬ ಬಿಡಿನೂ ಇಲ್ಲ, ತುಂಬ ಸಾಫ್ಟು ಇಲ್ಲ. ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಚಟ್ನಿ ಪುಡಿ ಜೊತೆ ಸರ್ವ್ ಮಾಡ್ಕೊಳ್ಳೋಣ. Thank you for watching. ಧನ್ಯವಾದಗಳು.